ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಎಂಥೆಂಥ ಮಹಾನ್ ನಟರು ಬಂದು ಹೋಗಿದ್ದಾರೆ. ಅಣ್ಣಾವರಿಂದ ಹಿಡಿದು ಇಂದಿನ ಧ್ರುವ ಸರ್ಜಾವರೆಗೂ ಮೇರು ನಟರನ್ನ ಕನ್ನಡ ಸಿನಿಮಾ ರಂಗ ನೋಡಿದೆ. ಕೇವಲ ಹೀರೋ ಮಾತ್ರ ಅಲ್ಲ, ವಜ್ರಮುನಿಯಿಂದ ಹಿಡಿದು ರವಿಶಂಕರ್ವರೆಗೂ ದೊಡ್ಡ ದೊಡ್ಡ ಖಳನಟರನ್ನೇ ನಮ್ಮ ಸಿನಿಮಾ ರಂಗ ನೋಡಿದೆ. ಅಂಥವರಲ್ಲಿ ನಟ ಅಶ್ವಥ್ ನೀನಾಸಂ ಕೂಡ ಒಬ್ರು. ಆತ್ಮೀಯರೇ, ನಟ ಅಶ್ವಥ್ ನೀನಾಸಂ ಅವರನ್ನ ನೋಡದೇ ಇರೋ ಸಿನಿಮಾ ಪ್ರೇಕ್ಷಕರೇ ಇಲ್ಲ ಬಿಡಿ. ಯಾಕಂದ್ರೆ ಮುನ್ನೂರಕ್ಕೂ ಹೆಚ್ಚು ಸಿನಿಮಾ, ಐವತ್ತಕ್ಕೂ ಹೆಚ್ಚು ಧಾರಾವಾಹಿ, ಲೆಕ್ಕವಿಲ್ಲದಷ್ಟು ನಾಟಕಗಳು, ಇಡೀ ಬದುಕನ್ನೇ ಬಣ್ಣದ ಲೋಕಕ್ಕೆ ಮುಡಿಪಾಗಿಟ್ಟವರು ನಟ ಅಶ್ವಥ್ ನೀನಾಸಂ. ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಮಾಡ್ತಾ ಕೊನೆ ಕೊನೆಗೆ ತೆರೆ ಮೇಲೆ ಅಬ್ಬರಿಸುವಂತ ಅಮೋಘ ಪಾತ್ರ ಮಾಡಿದವರು ನಟ ಅಶ್ವಥ್. ಆತ್ಮೀಯರೇ, ಇವತ್ತು ಅಶ್ವಥ್ ನೀನಾಸಂ ಬಗ್ಗೆ ಗೊತ್ತಿರದ ಕನ್ನಡ ಸಿನಿಮಾ ರಂಗದವರಿಲ್ಲ. ಆದ್ರೆ ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಇವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಯಾಕಂದ್ರೆ ಇವರ ಕನಸೇ ಬೇರೆ, ಇವರು ಅಂದ್ಕೊಂಡಿದ್ದೇ ಬೇರೆ, ಆದ್ರೆ ಆಮೇಲೆ ಬದುಕನ್ನ ಕೈ ಹಿಡಿದಿದ್ದೇ ಬೇರೆ. ನಟ ಅಶ್ವಥ್ ಅವರ ಹಿನ್ನೆಲೆ ಏನು? ಇವರಿಗೆ ನಾಟಕದ ಹುಚ್ಚು ಹಿಡ್ಸ್ಕೊಂಡಿದ್ ಹೇಗೆ? ಅಶ್ವಥ್ ಪತ್ನಿ ಹಾಗೂ ಇಬ್ರು ಮಕ್ಕಳು ಏನ್ ಮಾಡ್ತಾರೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಅಶ್ವಥ್ ಅಪ್ಪಟ ಮೈಸೂರಿನ ಹುಡುಗ. ಹುಟ್ಟಿ ಬೆಳೆದಿದ್ದೆಲ್ಲ ಬನೂರು ಅನ್ನೋ ಸಣ್ಣ ಹಳ್ಳಿಯಲ್ಲಿ. ಆಗಿನ ಕಾಲಕ್ಕೆ ಈ ಊರಲ್ಲಿ ಇವರದ್ದೇ ದೊಡ್ಡ ಮನೆ. ಊರಲ್ಲಿ ಒಂದೊಳ್ಳೆ ಗೌರವ ಇದ್ದಂತ ಮನೆತನ, ಹೇಳ್ಕೊಳ್ಳುವಂತ ಬಡತನ ಇರಲಿಲ್ಲ. ಹೀಗಾಗಿ ಸುಸಂಸ್ಕೃತ ಮನೆತನದಲ್ಲಿ ಬೆಳೆದ ಅಶ್ವಥ್ ಅವರನ್ನ ದೊಡ್ಡ ಅಧಿಕಾರಿ ಮಾಡಬೇಕು ಅನ್ನೋದು ಹೆತ್ತವರ ಕನಸು. ಆದ್ರೆ ಇವರಿಗೆ ಜಾನಪದ ಅಂದ್ರೆ ತುಂಬಾನೇ ಹುಚ್ಚು. ಹೀಗಾಗಿ ಜಾನಪದ ಕಲೆಯನ್ನ ಮೈಗೂಡಿಸಿ ಹೀಗಾಗಿ ಜಾನಪದ ಕಲೆಯನ್ನ ಮೈಗೂಡಿಸಿಕೊಳ್ಳೋದಕ್ಕೆ ತುಂಬಾನೇ ಹಾತೊರಿತಾ ಇದ್ರು. ಅದರಲ್ಲೂ ಜಾನಪದ ಹಾಡುಗಳು ಹಾಗೂ ಜಾನಪದ ಕುಣಿತಗಳು ಅಂದ್ರೆ ಪಂಚಪ್ರಾಣ. ಹೀಗಾಗಿಯೇ ತಾವೊಬ್ಬ ಡಾನ್ಸರ್ ಆಗಬೇಕು ಅನ್ನೋ ದೊಡ್ಡ ಕನಸು ಕಂಡಿದ್ರು. ಡಾನ್ಸರ್ ಅಂದ್ರೆ ಈಗಿನ ಬ್ರೇಕ್ ಡಾನ್ಸ್ ಅಲ್ಲ, ನಂದಿ ಕುಣಿತದಂತ ಹಲವಾರು ಜಾನಪದ ಕುಣಿತಗಳನ್ನ ಕಲಿಬೇಕು ಅನ್ನೋ ಆಸೆ. ಆದ್ರೆ ಹೆತ್ತವರಿಗೆ ಮಾತ್ರ ಇದು ಸುತಾರಾಮ್ ಇಷ್ಟ ಇರಲಿಲ್ಲ. ಮೊದಲೇ ಊರಿಗೆ ದೊಡ್ಡ ಮನೆ, ಹೀಗಾಗಿ ಮಗ ಒಂದೊಳ್ಳೆ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ಹೆತ್ತವರ ಕನಸಾಗಿತ್ತು. ಹೀಗಾಗಿ ಮಗನ ಕುಣಿತದ ಆಸೆಗೆ ತುಂಬಾನೇ ವಿರೋಧ ಮಾಡ್ತಾ ಇದ್ರು. ಹೈಸ್ಕೂಲ್ ಮುಗಿದು ಪಿ ಯು ಸಿಗೆ ಎಂಟ್ರಿ ಕೊಡ್ತಿದ್ದಂತೆ ಸಿನಿಮಾ ಹುಚ್ಚು ಶುರುವಾಗುತ್ತೆ. ಊರಲ್ಲಿದ್ದಿದ್ದು ಎರಡ್ ಮೂರು ಟಿವಿ ಅಷ್ಟೇ. ಆಗೆಲ್ಲ ವಾರಕ್ಕೊಂದು ಸಿನಿಮಾ ಮಾತ್ರ ಬರ್ತಿದ್ದಿದ್ದು. ಹೀಗಾಗಿ ಆ ಸಿನಿಮಾಗಳನ್ನೇ ನೋಡ್ಕೊಂಡು ಸಿನಿಮಾ ಹುಚ್ಚು ಹಿಡಿಸ್ಕೊಳ್ತಾರೆ. ಆದ್ರೆ ಅದಕ್ಕೊಂದು ಸೂಕ್ತ ವೇದಿಕೆ ಸಿಕ್ಕಿರೋದಿಲ್ಲ.
ಹೀಗೆ ಎರಡು ವರ್ಷ ಮುಗಿತಾ ಇದ್ದಂತೆ ಡಿಗ್ರಿಗೆ ಅಡ್ಮಿಷನ್ ಮಾಡಿಸ್ತಾರೆ. ಅದೇ ಟೈಮ್ನಲ್ಲೇ ಸಾಗರದಲ್ಲಿರೋ ನೀನಾಸಂನಲ್ಲಿ ಅವಕಾಶ ಇದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿಗೆ ಹೋಗಿ ಪರೀಕ್ಷೆಗೆ ನಿಲ್ತಾರೆ. ಅಲ್ಲಿ ಕೇವಲ ಹದಿನೈದು ಜನರನ್ನ ಮಾತ್ರ ಆಯ್ಕೆ ಮಾಡೋದು. ಇವರಲ್ಲಿದ್ದ ಕಲೆಯನ್ನ ನೋಡಿ ಅಶ್ವಥ್ ಅವರನ್ನು ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿಂದಲೇ ನೋಡಿ ಇವರ ಬದುಕಿನ ದಾರಿ ಬದಲಾಗಿದ್ದು. ಆತ್ಮೀಯರೇ, ನೀನಾಸಂನಲ್ಲಿ ಒಬ್ಬ ಪರಿಪೂರ್ಣ ಕಲಾವಿದರಾಗಿ ಹೋಗ್ತಾರೆ. ಬಳಿಕ ಹತ್ತಾರು ನಾಟಕ ಮಾಡ್ತಾರೆ. ಇದೇ ಟೈಮ್ನಲ್ಲಿ ಒಮ್ಮೆ ನಾಗಾಭರಣ ಇವರ ಅಭಿನಯವನ್ನ ನೋಡಿ ತುಂಬಾನೇ ಮೆಚ್ಕೊಳ್ತಾರೆ. ಕೊನೆಗೆ ನಾಗಾಭರಣ ಅವರೇ ತಮ್ಮ ಸಿನಿಮಾದಲ್ಲಿ ಅವಕಾಶ ಕೊಡ್ತಾರೆ. ಇಲ್ಲಿಂದ ಶುರುವಾದ ಇವರ ಸಿನಿಮಾ ಪಯಣ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸುವಂತೆ ಮಾಡಿದೆ. ಶ್ರೀರಾಮ್, ಮುಂಗಾರು ಮಳೆ, ಮಾದೇಶ, ಯುಗ ಯುಗಗಳೇ ಸಾಗಲಿ, ರಾವಣ, ಸೀನಾ, ಜಿಂಕೆ ಮರಿ, ಗೂಗ್ಲಿ, ಕೆಜಿಎಫ್, ಕಬ್ಜಾ ಸಿನಿಮಾ ಸೇರಿದಂತೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಆದರೆ ಆಗಿನ ಕಾಲಕ್ಕೆ ಮುಂಗಾರು ಮಳೆ ಸಿನಿಮಾದಲ್ಲಿ ಮಾಡಿದ ಖಳನಾಯಕನ ಪಾತ್ರ ತುಂಬಾನೇ ಹೆಸರು ತಂದುಕೊಡುತ್ತೆ. ನಂದಿನಿಯನ್ನ ಹುಚ್ಚು ಪ್ರೇಮಿಯಾಗಿ ನಟಿಸೋ ಪಾತ್ರದಲ್ಲಿ ಸಖತ್ ಮಿಂಚಿದ್ರು. ಹೀಗೆ ಇವತ್ತಿಗೂ ಕೂಡ ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟ. ಮತ್ತೊಂದು ವಿಷಯ ಹೇಳಬೇಕು, ಮೂರು ತಲೆಮಾರಿನ ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಹೆಮ್ಮೆ ಇವರದ್ದು. ಆಗಿನ ಕಾಲದ ನಾಗಾಭರಣ ಗರಡಿಯಲ್ಲಿ ಬೆಳೆದವರು ಈಗಿನ ಪ್ರಶಾಂತ್ ನೀಲ್ ಸಿನಿಮಾದಲ್ಲೂ ಕಾಣಿಸಿಕೊಂಡಿದ್ದಾರೆ. ಆತ್ಮೀಯರೇ, ನಟ ಅಶ್ವಥ್ ನೀನಾಸಂ ಇಷ್ಟು ಮಟ್ಟಕ್ಕೇರಿದ್ರು ತಾವು ಹುಟ್ಟಿ ಬೆಳೆದು ಬಂದ ವಾತಾವರಣವನ್ನ ಬಿಟ್ಟಿಲ್ಲ. ತನ್ನೊಳಗೊಬ್ಬ ರೈತ ಇದಾನೆ ಅನ್ನೋದನ್ನ ಮರೆತಿಲ್ಲ. ಹೀಗಾಗಿಯೇ ಇವತ್ತಿಗೂ ಕೂಡ ತಮ್ಮ ಹುಟ್ಟೂರು ಬನೂರಲ್ಲಿ ಎರಡು ಡೈರಿ ಫಾರಂ ನಿರ್ಮಾಣ ಮಾಡಿದ್ದಾರೆ. ಏನಿಲ್ಲ ಅಂದ್ರೂ ಸುಮಾರು ನೂರು ಹಸು ಸಾಕಿದ್ದು ಸಾವಿರಾರು ಲೀಟರ್ ಹಾಲನ್ನ ಮಾರಾಟ ಮಾಡ್ತಿದ್ದಾರೆ. ಇವತ್ತಿಗೂ ಕೂಡ ಊರಿಗೆ ಹೋದ್ರೆ ಭೂಮಿ ಉಳುಮೆ ಮಾಡ್ತಾರೆ. ಆತ್ಮೀಯರೇ, ಇನ್ನು ಇವರ ಪತ್ನಿ ಮಕ್ಕಳ ಬಗ್ಗೆ ಹೇಳಬೇಕು ಅಂದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ನೀವು ಎಲ್ಲೇ ನೋಡಿ ಇವರ ಪತ್ನಿ ಬಗ್ಗೆ ಒಂದೇ ಒಂದು ಫೋಟೋ ಇಲ್ಲ. ನನ್ ನನ್ ಗಂಡ ದೊಡ್ಡ ನಟ ಅಂತ ಬೆಂಗಳೂರಲ್ಲಿ ಶೋ ಆಫ್ ಮಾಡಿದವರಲ್ಲ, ಗಂಡನ ಕನಸಿಗೆ ಹೆಗಲಾಗಿ ನಿಂತವರು. ಇವತ್ತಿಗೂ ಕೂಡ ಅವರ ಹುಟ್ಟೂರಲ್ಲೇ ಇವರ ಪತ್ನಿ ಇರೋದು. ಅಶ್ವಥ್ ಇವತ್ತು ಈ ಮಟ್ಟಿಗೆ ದೊಡ್ಡ ಡೈರಿ ಫಾರಂ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಪತ್ನಿ ಮತ್ತು ಮಕ್ಕಳು. ಗಂಡನ ಕನಸಿಗೆ ಪತ್ನಿ ಮತ್ತು ಮಕ್ಕಳು ಹೆಗಲು ಕೊಟ್ಟಿದ್ದಾರೆ. ಇವರಿಗೆ ಇಬ್ರು ಹೆಣ್ಮಕ್ಳು, ಒಬ್ರು ಅಕ್ಷರ, ಇನ್ನೊಬ್ರು ಅನನ್ಯ. ಹೀಗೆ ಬಣ್ಣದ ಬದುಕಿನ ಜೊತೆ ಜೊತೆಗೆ ಕೃಷಿಯಲ್ಲೂ ಯಶಸ್ಸು ಕಂಡಿರೋ ಅಶ್ವಥ್ ನೀನಾಸಂ ಅದೆಷ್ಟೋ ಯುವಕರಿಗೆ ಮಾದರಿಯಾಗಿ ನಿಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.